ಸ್ಯಾಂಡಲ್‌ವುಡ್ ಸಿನಿಮಾಗಳಲ್ಲಿ ದುಬಾರಿ ಹಾಡುಗಳ ಟ್ರೆಂಡ್ ಆರಂಭ ಆಗಿದೆ. ಬಹುಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗೋ ಸ್ಟಾರ್ ಸಿನಿಮಾಗಳಲ್ಲಿ ದುಬಾರಿ ಹಾಡುಗಳ ಕಾರೋಬಾರೇ ಶುರು ಆಗ್ತಾ ಇದೆ. ಸದ್ಯಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಖರ್ಚು ಮಾಡಿರೋ ಚಿತ್ರಗಳು ಯಾವುವು ಅಂತೀರಾ? ಬನ್ನಿ ಹೇಳ್ತೀನಿ. ಹೆಬ್ಬುಲಿ ಚಿತ್ರದ ಎರಡು ಗೀತೆಗಳು. Kiccha Sudeep ಅಲ್ಲಿ ಘರ್ಜಿಸೋಕೆ ಸಜ್ಜಾಗಿರೋ ಚಿತ್ರ ಹೆಬ್ಬುಲಿ. ಹಾಲಿವುಡ್ ರೇಂಜ್ ನಲ್ಲಿ Kiccha Sudeep ಎಂಟ್ರಿ ಕೊಡುವ ಟೈಟಲ್ ಸಾಂಗ್ ಗೆ ಬರೋಬ್ಬರಿ ಒಂದು ಕೋಟಿ ಖರ್ಚಾಗಿದೆ ಅಂತೆ ಚಿತ್ರೀಕರಣಕ್ಕಾಗಿ. ಇನ್ನು ಮುಂದಿನ ಚಿತ್ರ Power Star Puneeth Rajkumar ಅಭಿನಯದ ರಾಜಕುಮಾರ ಚಿತ್ರ. ಯಾಕಂದ್ರೆ ಅದು ರಾಜಕುಮಾರ ಚಿತ್ರದ ಗೀತೆ ಆದ್ರಿಂದ ಅದಕ್ಕೂ ಲಕ್ಷಾನುಗಟ್ಲೆ ಖರ್ಚು ಮಾಡಿ ಚಿತ್ರೀಕರಿಸಲಾಗಿದೆ ಅಂತೆ. ಆ ಚಿತ್ರದ ಗೀತೆಯನ್ನ ತೆಲುಗಿನ ಖ್ಯಾತ ನಿರ್ದೇಶಕ ದೇವಿಶ್ರೀ ಪ್ರಸಾದ್ ಅವರು ಹಾಡಿ ಹವಾ ಸೃಷ್ಟಿಸಿದ್ದು ಎಲ್ಲರಿಗೂ ಗೊತ್ತಿದ್ದೆ. ಇನ್ನು ಮುಂದೆ yash ನ ಸಿನಿಮಾಗಳಲ್ಲೂ ಕಾಸ್ಟ್ಲಿ ಹಾಡುಗಳು ಕಂಡು ಬರ್ತಾ ಇವೆ. rocking star yash ಸಿನಿಮಾಗಳಲ್ಲಿ ಬಹುತೇಕ ಚಿತ್ರಗಳಲ್ಲಿ ದುಬಾರಿ ಹಾಡುಗಳಿರುತ್ತವೆ. ಸಂತು ಸ್ಟ್ರೇಟ್ ಫಾರ್ವರ್ಡ್ ಚಿತ್ರದಲ್ಲೂ ಕೂಡ ಕೋಟಿ ವೆಚ್ಚದಲ್ಲಿ ಚಿತ್ರದ ಹಾಡುಗಳನ್ನ ಚಿತ್ರೀಕರಿಸಲಾಯಿತು. Challenging Star Darshan ಅವರು ಕೂಡ ಮೂರು ಶೇಡ್ಗಳಲ್ಲಿ ಕಾಣಿಸಿಕೊಳ್ಳುವ ಚಿತ್ರ ಚಕ್ರವರ್ತಿ. ಈ ಚಿತ್ರದ ಟೈಟಲ್ ಹಾಡನ್ನ ಕೂಡ ಬ್ಯಾಂಕಾಕ್ ನಲ್ಲಿ ಚಿತ್ರೀಕರಿಸಲಾಗಿದ್ದು, ಇದಕ್ಕೂ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿಗಳು ಖರ್ಚು ಮಾಡಲಾಗಿದೆ ಎಂದು ತಿಳಿದು ಬರ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.